Gangavathy ತಾಲೂಕಿನ ದಾಸನ ಗ್ರಾಮದ ಹಿರೇಮಠ ಆವರಣದಲ್ಲಿ ಸತತ 5 ದಿನಗಳ ಕಾಲ ಆಯೋಜಿಸಲಾಗಿದ್ದ ಶ್ರೀ 108 ಜಡಿಸಿದ್ದೇಶ್ವರ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮವು ಸುತ್ತಮುತ್ತಲಿನ ಗ್ರಾಮದ ಸಕಲ ಸದ್ಭಕ್ತಾದಿಗಳಿಂದ ಮತ್ತು ಹರಗುರ ಚರಮೂರ್ತಿ ಸ್ವಾಮೀಜಿಗಳವರ ನೇತೃತ್ವದಲ್ಲಿ ಶ್ರೀ 108 ಜಡಿಸಿದ್ದೇಶ್ವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವು ಶ್ರದ್ಧಾಭಕ್ತಿಯಿಂದ ಸೋಮವಾರದಂದು ಸಮಾರೋಪ ಸಮಾರಂಭಗೊಂಡಿತು. ನಂತರ ಈ ಒಂದು ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದಲ್ಲಿ ವಿವಿಧ ಜಿಲ್ಲೆಗಳ ಮಠಗಳಿಂದ ಆಗಮಿಸಿದ ಶ್ರೀ
ಜಡಿತಾತನೇ ಯೋಗಿ ವರ್ಯನೇ ದರುಶನ ತೋರೋ ದೀನರ ದೇವನೇ. ಜಡಿತಾತನೇ ಯೋಗಿ ವರ್ಯನೇ ದರುಶನ ತೋರೋ ದೀನರ ದೇವನೇ. ಜಡಿತಾತನೇ ಯೋಗಿ ವರ್ಯನೇ ದರುಶನ ತೋರೋ ದೀನರ ದೇವನೇ. ಬಾಳಲ್ಲಿ ನೊಂದು ನಿನ್ನಡಿ ಬಂದು ಶರಣಾದೆನು ಇಂದು, ಗತಿ ನೀನೆಂದು ಮರೆಯೇನು ಎಂದು ಶಿರಬಾಗುವೆ ಇಂದು. ಜಡಿತಾತನೇ ಯೋಗಿ ವರ್ಯನೇ ದರುಶನ ತೋರೋ ದೀನರ ದೇವನೇ. ಜಡಿತಾತನೇ ಯೋಗಿ ವರ್ಯನೇ ದರುಶನ ತೋರೋ ದೀನರ ದೇವನೇ.
ದಡೆಸೂಗುರಿನ ಬಡವಿಯ ಹುಡಿಗೆ ಸರ್ಪವ ತುಂಬಿದೆ ನೀ, ತುಂಬಿದ ಹುಡಿಯ ಬಿಚ್ಚಿ ನೋಡಲು ಬಂಗಾರವಾಯಿತಯ್ಯ. ನಿನ್ನಯ ಮಹಿಮೆ ನಿನ್ನಯ ಮಹಿಮೆ ಶಿವಯೋಗದ ಪ್ರತಿಮೆ ತಾತ ನಿನ್ನ ಲೀಲಾ ಕಂಡಿತು ಈ ಜಗವೆಲ್ಲ. ಜಡಿತಾತನೇ ಯೋಗಿ ವರ್ಯನೇ ದರುಶನ ತೋರೋ ದೀನರ ದೇವನೇ. ಜಡಿತಾತನೇ ಯೋಗಿ ವರ್ಯನೇ ದರುಶನ ತೋರೋ ದೀನರ ದೇವನೇ. ಗದುಗಿನ ಶಾಂತಪ್ಪಗೆ ಕುಷ್ಠರೋಗದ ಬಾಧೆಯ ನೀ ಕಳೆದೆ, ಹರಿಯುವ ಹಳ್ಳದಿ ನವಲಿ ಗ್ರಾಮದಿ ಜಡೆಗಡ್ಡೆ ನಿರ್ಮಿಸಿದೆ.
ಜಡಿತಾತನೇ ಜಡಿತಾತನೇ ಅವತಾರ ಪುರುಷ.
ಹಡಗಲಿಗೆ ಬಂದ್ರೆ ಮಲ್ಲಿಗೆ ಹೂವಂತೆ, ದಾಸನಾಳಕ್ಕೆ ಬಂದ್ರೆ ಭಕ್ತಿಯ ಕುಸುಮಗಳ ಸದ್ಭಕ್ತರು ಇದ್ದಾರೆ ಎನ್ನುವಂಥದ್ದನ್ನ ನೀವೆಲ್ಲವರನ್ನ ನೋಡಿದ್ರೆ ತಾಯಂದ್ರೆ ಎಷ್ಟು ಮಂದಿ ಬಹುಶಃ ಇವು ಸಿನಿಮಾಕ್ಕೆ ಹೋದಂಗ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋದಂಗಲ್ಲ, ಎಷ್ಟು ನನ್ನ ಭಾರತೀಯ ಸನಾತನ ಧರ್ಮ ಸಂಸ್ಕೃತಿಯ ಪದ್ಧತಿ ಅನುಸಾರವಾಗಿ ಹಣೆ ಮೇಲೆ ಭಸ್ಮ, ಕುಂಕುಮ, ಬಳೆ ಶೋಭಿತರಾಗಿ ಆಗಮಿಸಿ ಆ ಇಷ್ಟಲಿಂಗವನ್ನು ಪಡೆದುಕೊಂಡು ರುದ್ರಾಕ್ಷಿಯನ್ನು ಪಡೆದುಕೊಂಡು ನೀವೆಲ್ಲರೂ ಕೂಡ ಭಾಗಿಯಾಗಿದ್ದು ನೋಡಿ. ಹೊಟ್ಟಿ ಒಳಗ ಹಸುವಿದ್ರು, ನೆತ್ತಿ ಮೇಲೆ ಬಿಸಿಲಿದ್ರು, ಕೈಯೊಳಗ ಕಸು ಹೋಗಿದ್ರು ಕೂಡ ನಾವೆಲ್ಲ ಈ ಪುಣ್ಯ ಅನ್ನುವಂತ ಹಸಿವಿಗಾಗಿ ಕಾಯ್ತಾ ಇದ್ದೀವಿ ಅನ್ನುವಂಥವ್ರು ನಮ್ಮ ಅಣ್ಣ ತಮ್ಮಂದ್ರೆ ಎಷ್ಟು ಚಂದ ಕುಂತಾರ ನೋಡಿ. ಅವ್ರಿಗೆ ಬಿಸಿಲು ಕೂಡ ಕಾಣುವುದು ಅಷ್ಟ್ ಚಂದ ಕುಂತಾರ ಅವರೆಲ್ಲ. ಬಿಸಿಲು ಇದ್ರೆ ಇರ್ಲಿ ಬಿಡಪ್ಪ, ಇಂಥ ಒಂದು ಪುಣ್ಯ ಕಾರ್ಯದಲ್ಲಿ ನಾವು ಭಾಗಿಯಾಗಿವಲ್ಲ ಅಂತ ಹೇಳಿ ಈ ಭಾವವನ್ನು ವ್ಯಕ್ತಪಡಿಸುವಂತವ್ರು ಇದಾರಲ್ಲ, ಇದು ಬಹಳಷ್ಟು ಪುಣ್ಯಮಯ ಕಾರ್ಯ. ಇತ್ತೀಚಿನ ದಿನಮಾನದೊಳಗ ಈ ಪೂಜಾ ಸಂಸ್ಕೃತಿ, ಸಂಸ್ಕಾರ, ಪರಂಪರೆ ಇವೆಲ್ಲವುಗಳು ನಾಶ ಆಗುವಂತ ಸ್ಥಿತಿ ತಲುಪೆವು. ಇಷ್ಟೋ ತನಕ ಅಕ್ಕವರು ಲಿಂಗ ಪೂಜೆ ಮಾಡ್ಕೊಂಡ್ರು, ಆಮೇಲೆ ಮೊಬೈಲ್ ಹಿಡ್ಕೊಂಡ್ ಕುಂತ್ರು ಅಂತಂದ್ ಹೇಳ್ತೀರಿ ಅಲ್ಲ. ಒಂದೂರಾಗ ಹಿಂಗ ಆಗಿತ್ತು. ಒಬ್ಬ ತಾಯಿ ಪೂರ್ಣ ಗರ್ಭವತಿ ಆಗಿದ್ಲು. ಆ ನೋವು ತಿನ್ನಾಕತ್ತಿದ್ರು. ಅವರು ಎಲ್ಲ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದ್ರು. ಆಸ್ಪತ್ರೆಯಲ್ಲಿ ಆಸನದ ಮೇಲೆ ಮಲಗಿಸಿದ್ರು, ಮಂಚದ ಮೇಲೆ ಮಲಗಿಸಿ ಆಕೆ ಚಿಕಿತ್ಸೆ ಒಳಪಡಿಸಿದ್ರು. ಚಿಕಿತ್ಸೆ ಕೊಟ್ಟರು. ಆ ತಾಯಿ ಮಗುವಿಗೆ ಜನ್ಮ ಕೊಟ್ಲು. ಕೊಟ್ಟಾದ್ಮೇಲೆ ಆಕೆ ಎಚ್ಚರಿರಂಗಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಎಚ್ಚರ ಆತು. ಮಗುವನ್ನು ಬೇರ್ಪಡಿಸಿದ್ರು, ಬೇರೆ ಕಡೆ ಹೋಗಿ ಹಾಕಿದ್ರು. ಆ ತಾಯಿ ಮಬ್ಬನ್ಯಾಗ ಹಿಂಗ್ ಹುಡ್ಕಾಕತ್ತಿದ್ರು, ಹಿಂಗ್ ಹುಡ್ಕಾಕತ್ತಿದ್ರು. ಅವಾಗ ನರ್ಸ್ ಬಂದು ಕೇಳ್ತಾರ, ಯವ್ವ ಮಗು ಏನು ತಡಿ ಆ ಕಡೆ ಐತಿ, ಮಗು ಇದ್ರಿರ್ವಲ್ದಕ್ಕೆ ಎಲ್ಲಾರ ನನ್ನ ಮೊಬೈಲ್ ಇಟ್ಟಿದ್ದೆ ಎಲ್ಲಿ ಹುಡುಕತ್ತೀನಿ ಅಂತಂದ. ಆ ಪರಿಸ್ಥಿತಿ ನಿರ್ಮಾಣ ಆದಂತ ಸಂದರ್ಭದೊಳಗ ಈ ಬಾವ್ಯಾಗ ಬಿದ್ದವ್ರನ್ನ ಸುಲಭವಾಗಿ ಎತ್ಬೋದು, ಮೊಬೈಲ್ನಾಗ ಬಿದ್ದವ್ರನ್ನ ಎತ್ಸೋದು ಬಹಳ ಕಷ್ಟ ಐತಿ. ಈ ಮಹಾತ್ಮ ಗಾಂಧೀಜಿ 3 ಕೋತಿಗಳನ್ನು ಕೊಟ್ಟಿದ್ದ. ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ್ದನ್ನು ಮಾತಾಡಬೇಡ, ಕೆಟ್ಟದ್ದನ್ನು ಕೇಳಬೇಡ ಅಂತ ಹೇಳಿ. ಈಗ 4ನೇ ಕೋತಿ ಯಾವ್ದು ಅಂತ ಕೇಳಿದ್ರೆ ಮೊಬೈಲ್ ಕೋತಿ ಅಂತ ಹೇಳಿ. ಅದು ಯಾರ ಅಪ್ಪ ಬಂದ್ರು ಸಂಬಂಧ ಇಲ್ಲ, ಅವು ಬಂದ್ರು ಸಂಬಂಧ ಇಲ್ಲ, ಅಣ್ಣ ತಮ್ಮಂದ್ರು ಬಂದ್ರು ಸಂಬಂಧ ಇಲ್ಲ, ಮನ್ಯಾಗ ಕಳ್ಳ ಬಂದು ಕಳು ಮಾಡ್ಕೊಂಡು ಹೋದ್ರು ಸಂಬಂಧ ಇಲ್ದಂಗ ಸುಮ್ಮನೆ ತಿಕ್ಕಿದ್ದ ತಿಕ್ಕಿದ್. ಏನ್ ತಿಕ್ಕಕತ್ತೀನಿ ಅಂದ್ರೆ ಡಾಣಿ ತಿಕ್ಕಕತ್ತೀನಿ ಅಂತ.
ಹಂಗ ಪರಿಸ್ಥಿತಿ ಆ ನಿಟ್ಟಿನಲ್ಲಿರುವಾಗ ನೋಡಿ, ಎಷ್ಟೊಂದು ಮಂದಿ ತಾಯಂದ್ರು ಆ ಇಷ್ಟಲಿಂಗವನ್ನು ಹಿಡ್ಕೊಂಡು ರುದ್ರಾಕ್ಷಿಯನ್ನು ಹಿಡ್ಕೊಂಡು ಬಂದ್ರಲ್ಲ. ಇಷ್ಟಲಿಂಗ ಅಂತ ಕೇಳಿದ್ರೆ ಅದು ಸಾಕ್ಷಾತ್ ನಮಗೆ ಬಂದಂತ ಅನಿಷ್ಟಗಳನ್ನು ನಿವಾರಣೆ ಮಾಡುವಂತ ಇಷ್ಟಲಿಂಗ ಅನ್ನುವಂಥದ್ದು. ಜಗದ ಕರ್ತುವಾಗಿರುವಂತ ಭಗವಂತ ಎಲ್ಲಿದ್ದಾನೆ ಅಂತ ಕೇಳಿದ್ರೆ ನಮ್ಮ ಕೊರಳೊಳಗಿದ್ದಾನೆ, ಕೊರಳೊಳಗಿದ್ದಾನೆ. ಅದಕ್ಕೆ ವೀರಶೈವ ಧರ್ಮ ಪರಂಪರೆಯೊಳಗ ಹೇಳುತ್ತಾರೆ, ಎಲ್ಲಾ ಧರ್ಮಗಳು ದೇಹವನ್ನ ದೇವಾಲಯಕ್ಕೆ ಕರ್ಕೊಂಡು ಹೋದ್ರೆ, ಎಲ್ಲಾ ಧರ್ಮಗಳು ದೇಹವನ್ನ ದೇವಾಲಯಕ್ಕೆ ಕರ್ಕೊಂಡು ಹೋದ್ರೆ, ವೀರಶೈವ ಧರ್ಮ ದೇಹವನ್ನೇ ದೇವಾಲಯ ಮಾಡಿದಂತ ಧರ್ಮ, ದೇಹವನ್ನೇ ದೇವಾಲಯ ಮಾಡಿದಂತ ಧರ್ಮ. ಆ ಕಾರಣವಾಗಿ ಹೇಳ್ತಾರೆ, ಎನ್ನ ದೇಹವೇ ದೇವಾಲಯ ಅಂತ ಹೇಳ್ಕೊಂಡು, ಎನ್ನ ಶಿರವೇ ಕಳಸವಯ್ಯ ಅಂತ ಹೇಳ್ಕೊಂಡು ಬರ್ತಾರೆ. ಆ ನಿಟ್ಟಿನಲ್ಲಿ ಈ ದೇಹ ಯಾಕೆ ದೇವಾಲಯ ಆಯ್ತು ಅಂತ ಕೇಳಿದ್ರೆ, ಜಗತ್ತಿನ ಕರ್ತುವಾಗಿರುವಂತ ಪರಮಾತ್ಮ ನಮ್ಮ ಕೊರಳೊಳಗೆ ಕೂತ್ಕೊಂಡಿದ್ದಾನೆ. ಆ ಕಾರಣ ಇಲ್ಲಿ ಏನಾಗ್ತದೆ ಇಷ್ಟಲಿಂಗ ಅಂತ ಕೇಳಿದ್ರೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ನೀವು ದೇವರ ಗುಡಿ ಒಳಗೆ ಹೋದ್ರ ಈಶ್ವರ ಮೂರ್ತಿ ಮೇಲಿನ ಭಾಗ ಒಂದು ಆಕಾರ ಇರ್ತದೆ, ಅದು ಕೆಳಗಿನ ಭಾಗ ಒಂದು ಆಕಾರ ಇರ್ತದೆ. ಎರಡು ಯಾವ ಸ್ವರೂಪದಲ್ಲಿ ದರ್ಶನ ಕೊಡ್ತಾವೆ ಅಂತ ಕೇಳಿದ್ರೆ, ಈ ಜಗತ್ತಿನಲ್ಲಿ ಯಾರು ಶ್ರೇಷ್ಠನು ಅಂತ ಕೇಳಿದ್ರೆ, ವಾಗರ್ತ ವಿವ ಸಂಪ್ರೋಕ್ತು ವಾಗರ್ತ ವಿವ ಪ್ರತಿಪತ್ತಯೇ ಜಗತಾ ಪಿತರೋ ಒಂದೇ ಪಾರ್ವತಿ ಪರಮೇಶ್ವರರು ಅನ್ನುವಂತ ಮಾತನ್ನು ಹೇಳ್ಕೊಂಡು ಬರ್ತಾರೆ. ಅದಕ್ಕೆ ಒಂದು ಬಾರಿ ವಿಷ್ಣು ಹತ್ರ ಹೋಗಿ ಲಕ್ಷ್ಮಿ ಹೇಳ್ತಾಳೆ, ನನಗೇನಾದ್ರೂ ಕೊಡು ಅಂತ ಕೇಳಿ. ಅವಾಗ ಲಕ್ಷ್ಮಿ, ನಿನಗೇನು ಕೊಡ್ಲಿ, ನನ್ನ ಹೃದಯ ಭಾಗವನ್ನೇ ನಿನಗೆ ಕೊಟ್ಟಿರ್ಬೇಕ, ಮತ್ತೇನ್ ಕೊಡ್ಲಿಕ್ಕೆ ಸಾಧ್ಯ ಐತಿ ಅಂತ. ಆಗ ಸರಸ್ವತಿ ಹೋಗಿ ಬ್ರಹ್ಮನ ಹತ್ರ ಕೇಳ್ತಾಳ, ನನಗೇನಾದ್ರೂ ಕೊಡು ಅಂತ ಕೇಳಿದ್ರ, ನಾನು ಮಾತನಾಡುವಂತ ವಾಗ್ದೇವಿಯಾಗಿ ನನ್ನ ನಾಲ್ಗೆ ಒಳಗ ನೀನ್ ನೆಲೆಸಿ ಮತ್ತೇನ್ ಕೊಡಬೇಕು ಅಂತ ಹೇಳ್ತಾನ ಬ್ರಹ್ಮ ಸರಸ್ವತಿಗೆ. ಇವರಿಬ್ಬರು ನೋಡಿ ಪಾರ್ವತಿ ಜಗಳ ಮಾಡಕ್ ಹೋಗ್ತಾಳ. ಆ ವಿಷ್ಣು ಲಕ್ಷ್ಮಿಯನ್ನ ಹೃದಯದೊಳಗಿಟ್ಕೊಂಡ, ಬ್ರಹ್ಮ ನಾಲ್ಗೆ ಒಳಗೆ ಸರಸ್ವತಿಯನ್ನ ಇಟ್ಕೊಂಡ. ನೀನೇನ್ ಕೊಡ್ತೀನಿ ನನಗೆ ಅಂತ ಕೇಳಿದ್ರೆ, ಒಬ್ರು ಹೃದಯದೊಳಗೆ ಇಟ್ಕೊಂಡಾರ, ಒಬ್ರು ನಾಲ್ಗೆ ಒಳಗೆ ಇಟ್ಕೊಂಡಾರ. ಆದ್ರೆ ಜಗತ್ತಿನೊಳಗ ಅರ್ಧಾಂಗಿಯಾಗಿ ಅರ್ಧನಾರೇಶ್ವರಿಯಾಗಿ ಬೆಳಗುವಂತ ಶ್ರೇಷ್ಠತೆ ಯಾರಿಗಾದ್ರೂ ಇತ್ತು ಅಂತ ಕೇಳಿದ್ರೆ, ಜಗತ್ತಿನ ಶ್ರೇಷ್ಠ ತಂದೆ ತಾಯಿಗಳು ಅಂತ ಹೇಳಿ ವಿಷ್ಣುವನ್ನ ಲಕ್ಷ್ಮಿಯನ್ನ ಕರೆಯಂಗಿಲ್ಲ, ಸರಸ್ವತಿಯನ್ನ ಬ್ರಹ್ಮನನ್ನ ಕರೆಯಂಗಿಲ್ಲ. ಈ ಲೋಕದ ತಂದೆ ತಾಯಿಗಳ ಅನ್ನುವಂಥವ್ರು ಪಾರ್ವತಿ ಪರಮೇಶ್ವರರು ಮಾತ್ರ. ಅದಕ್ಕೆ ವಾಗರ್ತ ವಿವ ಸಂಪ್ರೋಕ್ತೋ ವಾಗರ್ತ ವಿವ ಪ್ರತಿಪತ್ತೆ ಜಗತಾ ಪಿತರೋ ಒಂದೇ ಪಾರ್ವತಿ ಪರಮೇಶ್ವರ. ನನ್ನ ಅರ್ಧ ಭಾಗವೇ ನೀನಾಗಿರ್ಬೇಕಾದ್ರೆ ಮತ್ತೊಂದೆಲ್ಲಿ ಐತೆ ಅಂದಾಗ, ಆ ನೀವು ಹೋಗಿ ದರ್ಶನ ಮಾಡಿಕೊಳ್ಳುವಂತ ಶಿವಲಿಂಗದ ಒಂದು ದರ್ಶನ ಅಂತ ಕೇಳಿದ್ರೆ ಮೇಲಿಯ ಭಾಗ ಪರಮಾತ್ಮ ಆದ್ರೆ ಕೆಳಗಿನ ಭಾಗ ತಾಯಿ ಪರಮೇಶ್ವರಿ. ಎರಡು ಎಲ್ಲಿದಾವ ಅಂತ ಕೇಳಿದ್ರೆ ಒಂದು ಶಿವಲಿಂಗದಲ್ಲಿದಾವೆ. ಅದನ್ನೇ ನಮ್ಮ ಈ ಲಿಂಗು ಪೂರ್ವದಲ್ಲಿ ಈ ಒಟ್ಟುಗಳಿಗೆ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಒಂದು ಪೀಠ ಅಂತ ಮಾಡ್ಯಾರ. ಆ ಪೀಠದೊಳಗ ಆ ಲಿಂಗ ಹೆಂಗೈತೆ ಅಂದ್ರ ದೇವ್ರ ಗುಡಿಯೊಳಗ ಈಶ್ವರ ಇರ್ತದಲ್ಲ ಹಂಗೈತಿ. ಅದನ್ನ ಅವರೊಳಗ ಕೊಟ್ಟರು. ಜಗತ್ತು ಹೆಂಗೈತೆ ಅಂತ ಕೇಳಿದ್ರೆ ಬ್ರಹ್ಮಾಂಡ ಗೋಲಾಕಾರದಾಗೈತೆ. ಒಳಗ ನಿಮ್ ಲಿಂಗ ಹೆಂಗೈತಿ? ಗೋಲಾಕಾರದಾಗೈತಲ್ಲ. ಈ ಜಗತ್ತಿನೊಳಗ 33 ಕೋಟಿ ದೇವತೆಗಳದಾರ. ಎಲ್ಲಿ ಅದಾರ ಅಂದ್ರೆ ಬ್ರಹ್ಮಾಂಡದೊಳಗ ಅದಾರ. ಆದ ಕಾರಣ ಈ ಲಿಂಗವನ್ನು ಒಂದು ಸಾರೆ ಪೂಜೆ ಮಾಡಿದ್ರೆ ನೀವ್ ಅನ್ಕೊಳ್ರಿ, ಒಂದು ಸಾರೆ ಪೂಜೆ ಮಾಡಿದ್ರ ಏನನ್ನ ಪೂಜೆ ಮಾಡ್ದಂಗ ಆಕತಿ ಅಂತ ಕೇಳಿದ್ರ ಇಡೀ ಈ ಬ್ರಹ್ಮಾಂಡವನ್ನೇ ಪೂಜಿಸಿದ ಫಲ, ಸಾಕ್ಷಾತ್ ಪಾರ್ವತಿ ಪರಮೇಶ್ವರನ ಪೂಜಿಸಿದ ಫಲ, 33 ಕೋಟಿ ದೇವತೆಗಳನ್ನು ಪೂಜಿಸಿದ ಫಲ ಯಾರಿಗೆ ಬರ್ತದೆ ಅಂದ್ರೆ ಲಿಂಗವನ್ನು ಧಾರಣೆ ಮಾಡ್ಕೊಂಡವರಿಗೆ ಬರ್ತದೆ. ಏನು ನಮ್ಮ ಸಮುದಾಯದ ಮಧ್ಯೆ ಇರುವಂತ, ಸಮಾಜ ಮಧ್ಯೆ ಇರುವಂತ, ಸರ್ಕಾರಿ ಕಚೇರಿಗಳಲ್ಲಿ ಸೇವೆ ಮಾಡುವಂತ ಸೇವಾ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ, ಇವರೆಲ್ಲರಿಗೂ ಕೂಡ ಗೌರವಪೂರ್ಣವಾಗಿರುವಂತ ಸನ್ಮಾನ ಈ ವೇದಿಕೆ ಮೇಲಾಗಿದೆ. ಇವತ್ತು ನಮ್ಮ ಶಾಸ್ತ್ರಿಗಳ ಸೇವೆ ಆಗಿರ್ಬೋದು, ನಮ್ಮ ಗವಾಯಿಗಳ ಸೇವೆ ಆಗಿರ್ಬೋದು, ನಿಮ್ಮೆಲ್ಲರ ಈ ಸಮಯವನ್ನ ಇನ್ನೂ ಕೂಡ ಸದುಪಯೋಗ ಮಾಡುವಂತ ನಿಟ್ಟಿನಲ್ಲಿ ನಾವು ಬರುವಂತ ದಿನಮಾನಗಳಲ್ಲಿ ಒಂದು ತೀರ್ಮಾನವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಏನ್ ತೀರ್ಮಾನ ಅಂತ ಕೇಳಿದ್ರೆ, ನಮ್ಮ ಈ ಭಾಗದ ಇವತ್ತು ನಮ್ಮ ಕರ್ನಾಟಕದ ವಿಧಾನಸಭಾ ಕ್ಷೇತ್ರಗಳಲ್ಲಿ 224 ಮತಕ್ಷೇತ್ರಗಳಿದಾವೆ. ಆ ಎಲ್ಲ ಮತಕ್ಷೇತ್ರಗಳಲ್ಲಿ ಒಬ್ಬೊಬ್ಬ ಶಾಸಕರಂತ ಇರ್ತಾರೆ. ನೀವೆಲ್ಲ ಗ್ರಾಮಕ್ಕೊಂದು ಪಂಚಾಯತ್ ಅಂತ ಮಾಡ್ಕೊಂಡಿರಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಅಂತ ಮಾಡ್ಕೊಂಡಿರಿ. ಹಿಂಗ ಧಾರ್ಮಿಕ ಸಂವಿಧಾನದೊಳಗ ಇಡೀ ಗ್ರಾಮ ಗ್ರಾಮಗಳಿಗೆ ಮಠಮಾನ್ಯಗಳಿದಾವೆ. ಇವತ್ತು ವೀರಭದ್ರ ಶರಣರಂತವ್ರು, ಸಂಗಮೇಶ್ವರ ಶರಣರಂತವ್ರು ಧಾರ್ಮಿಕ ಚಿಂತನೆಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ದಾಸನಾಳಕ ಗ್ರಾಮ ಪಂಚಾಯತಿ ಎಷ್ಟು ಮುಖ್ಯನೋ ನಮ್ಮ ಧರ್ಮ ಪಂಚಾಯತಿಯು ಧರ್ಮಕ್ಷೇತ್ರವು ಅಷ್ಟೇ ಮುಖ್ಯ ಅನ್ನುವಂತ ನಿಟ್ಟಿನಲ್ಲಿ ನೀವು ಎಲ್ಲ ಮತ ಚಲಾವಣೆ ಮಾಡಿ ಒಬ್ಬ ಪ್ರತಿನಿಧಿಯನ್ನು ಹೇಗೆ ಚುನಾವಣೆ ಮೂಲಕ ಆರಿಸ್ತೀರೋ ಹಾಗೆ ನಮ್ಮೆಲ್ಲರ ಸಮುದಾಯದ ಧರ್ಮಕ್ಷೇತ್ರವಾಗಿರುವಂತ ದಾಸನಾಳ ಹಿರೇಮಠಕ್ಕ ಒಬ್ಬ ಪಟ್ಟಾಧ್ಯಕ್ಷರು ಬೇಕು ಅನ್ನುವಂತ ಒಮ್ಮತವನ್ನ ನೀವೆಲ್ಲರೂ, ಕೇವಲ ಮಠದವರು ಇದಕ್ ಮುಂದೆ ಬಂದ್ರೆ ನಾವು ಒಪ್ಪಂಗಿಲ್ಲ, ಮಠದವ್ರು ಮುಂದೆ ಬಂದ್ರೆ ಒಪ್ಪಂಗಿಲ್ಲ, ನೀವೆಲ್ಲ ಭಕ್ತರು ಮನಸ್ಸು ಮಾಡ್ಬೇಕು. ಒಂದು 100 ಮಂದಿ ಮನೆಯವರು ಕೂಡಿ ನಮ್ಮ ಗ್ರಾಮದೊಳಗ ಇಂಥ ಚಲೋ ಕಾರ್ಯಕ್ರಮ ಮಾಡ್ತಾರ. ದೇವಸ್ಥಾನದ ಜೊತೆಗೆ ಮಠಕ್ಕೆ ಒಬ್ಬ ಸ್ವಾಮಿಗಳು ಬೇಕು ಅನ್ನುವಂತ ಸನ್ನದ್ಧತೆ ನೀವೆಲ್ಲರೂ ನಿರ್ಣಯ ಮಾಡಿದ್ರೆ ಎಲ್ಲಾದ್ರೂ ಒಬ್ಬ ಇದೇ ಮನೆತನದೊಳಗೆ ಒಬ್ಬರನ್ನಾಗ್ಲಿ ಅಥವಾ ಎಲ್ಲಾದ್ರೂ ಒಬ್ಬರನ್ನ ತಂದು ಇಲ್ಲಿ ಅಧಿಕಾರವನ್ನು ಮಾಡುವಂತ ವ್ಯವಸ್ಥೆಯನ್ನ ನಾವು ಮಾಡೋಣ. ಒಬ್ರು ಸ್ವಾಮಿಗಳಿದ್ರೆ ಒಂದು ಅಂಕುಶ ಇದ್ದರೆ ನಮ್ಮೆಲ್ಲರಿಗೂ ಒಂದು ಸ್ಥಾನ ಇರ್ತದೆ, ಒಂದು ಮಾನ್ಯತೆ ಇರ್ತದೆ, ಒಂದು ಗೌರವ ಇರ್ತದೆ, ಒಂದು ಪರಂಪರೆ ಇರ್ತದೆ, ಒಂದು ಸಂಸ್ಕೃತಿ ಇರ್ತದೆ, ಒಂದು ಸಂಸ್ಕಾರ ಸಿಗ್ತದೆ. ಇಷ್ಟು ಗೃಹಸ್ಥಾಶ್ರಮದಲ್ಲೇ ಇಷ್ಟೊಂದು ಕೆಲಸವನ್ನು ಇವರೆಲ್ಲ ಮಾಡಿದ್ರು ಅಂತ ನಮ್ಮಂತ ಒಬ್ಬ ಸ್ವಾಮಿಗಳು ಇಲ್ಲಿದ್ರೆ ಇನ್ನೂ ಎಷ್ಟು ಕೆಲಸ ಹಾಕವು ಅಂತಂದು ನೀವೆಲ್ಲ ವಿಚಾರ ಮಾಡಿ. ಬಹುಶಃ ನೀವೆಲ್ಲ ಕೊಪ್ಪಳದ ಮಠವನ್ನು ನೋಡಿದ್ರಿ, ನಿಮ್ಮ ಸಪ್ಪಳ ಹೆಂಗಿರ್ಬೇಕಂತ ಕೇಳಿದ್ರೆ ಆ ಕೊಪ್ಪಳ ಮಠದೊಳಗಿರುವಂತ ಸ್ವಾಮಿಗಳಂತವ್ರು ನಮ್ಮ ಮಠಕ್ಕೆ ಬರ್ಬೇಕನ್ನುವಂತ ಸಪ್ಪಳ ನಿಮ್ಮ. ಆದ್ರೆ ಇವತ್ತು ಗಂಗಾವತಿ ಭಾಗದೊಳಗ ಹಿರೇಮಠ ಒಂದು ಸರ್ವಶ್ರೇಷ್ಠವಾಗಿ ಬೆಳಗಲಿಕ್ಕೆ ಸಂಶಯ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಅದಾಗಬೇಕು. ನಾನು ಹೇಳೋ ಮಾತಲ್ಲ, ರಂಭಾಪುರ ಜಗದ್ಗುರುಗಳು ಹೋದರ್ಷ ಅಪ್ಪಣೆ ಪಡಿಸಿದ್ರು, ನಿಮ್ಮೆಲ್ಲರ ಗಮನಕ್ಕಿರ್ಲಿ ಎನ್ನುವಂಥದ್ದು. ಆ ನಿಟ್ಟಿನಲ್ಲಿ ಮುಂಬರುವಂತಹ ದಿನಮಾನಗಳಲ್ಲಿ ಏನು ಕಾರ್ತಿಕ ಮಾಸ ಇರ್ತದೆ, ಕಾರ್ತಿಕ ಮಾಸ ಆದ್ಮೇಲೆ ಮಾರ್ಗಶಿರ ಮಾಸ ಬರ್ತದೆ. ಇದು ಈ ಕಾರ್ಯಕ್ರಮ ಮಾರ್ಗಶಿರ ಮಾಸದೊಳಗೆ ಬರ್ತದೆ. ಮಾರ್ಗಶಿರ ಮಾಸದೊಳಗೆ ಏನಾಗತ್ತೆ ಅಂತಂದ್ರೆ
ಕೇದಾರ ಜಗದ್ಗುರುಗಳವರ ಅಭೂತಪೂರ್ವ ಕಾರ್ಯಕ್ರಮ ದಾಸನಾಳ ಹಿರೇಮಠದ ಇತಿಹಾಸದಲ್ಲಿ ಎಂದಿಗೂ ಮರೆಯಲಾಗದಂತಹ ಸುವರ್ಣಾಕ್ಷರದಿಂದ ಬರೆಯಲ್ಪಟ್ಟಿರುವ ಶಾಶ್ವತ ಇತಿಹಾಸ ಜಗದ್ಗುರು ಭೀಮಾಶಂಕರ ಲಿಂಗ ಮಹಾಸ್ವಾಮಿಗಳವರ ಲಿಂಗಾರ್ಚನೆ, ಪ್ರವಚನೆಯ ಆಶೀರ್ವಚನ ಅದ್ಭುತ ಮೆರುಗು ತಂದಿರತಕ್ಕಂಥ ಕಾರ್ಯಕ್ರಮವನ್ನು ನಾವು ನೀವು ಕಣ್ತುಂಬಿಕೊಂಡವರಾಗಿದ್ದೇವೆ. ಇಂದು ನನಗೆ ನೆನಪಾಗಿದ್ದು ಯಾರಂದ್ರೆ ಉಜ್ಜಯಿನಿಯ ಪ್ರಸ್ತುತ ಸಿದ್ಧಲಿಂಗ ಜಗದ್ಗುರುಗಳು, ಶ್ರೀಶೈಲದ ಜಗದ್ಗುರು ಚನ್ನ ಸಿದ್ದರಾಮ ಶಿವಾಚಾರ್ಯ ಸ್ವಾಮಿಗಳು. ಅವರು ಎಲ್ಲಿ ಮುಹೂರ್ತ ಮಾಡಿದ್ರಂದ್ರೆ ಈ ವೇದಿಕೆಯಲ್ಲಿ ಮುಹೂರ್ತ ಮಾಡಿ ಶಟಸ್ಥಲ ಬ್ರಹ್ಮ ಶ್ರೀ ಶಿವಲಿಂಗ ಶಿವಾಚಾರ್ಯರ ಸ್ವರೂಪದಲ್ಲಿ ನಾವೆಲ್ಲ ದರ್ಶನವನ್ನು ಪಡೆದವರಾಗಿದ್ದೇವೆ. ಉಭಯ ಜಗದ್ಗುರುಗಳವರ ತೇಜಸ್ಸು, ವರ್ಚಸ್ಸು, ಆ ಮಹಾಪಾದ, ಆ ಅಂತಃಕರಣ ಪೂಜ್ಯ ಶ್ರೀ ಶಿವಲಿಂಗ ಶಿವಾಚಾರ್ಯರಲ್ಲಿ ನಾವು ನೀವು ಕಂಡವರಾಗಿದ್ದೇವೆ. ಸ್ವತಃ ಅವರಿಂದಲೇ ಆಶೀರ್ವಚನ ನಡೆದುಕೊಂಡು ಬಂದಿರುವಂತಹದ್ದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ಭಾವಿಸಿ, ತಲೇಖಾನ್ ಮಠಕ್ಕೂ ಸಿದ್ದಾಪುರ ಮಠಕ್ಕೂ ಬಹಳ ಅವಿನಾಭಾವ ಸಂಬಂಧ. ಸಿದ್ದಾಪುರದ ಶರಣರು ಕೊನೆಗಳಿಗೆ ನೆನಪು ಮಾಡಿಕೊಂಡದ್ದು ತಲೇಖಾನ್ ಪಟ್ಟಾಧ್ಯಕ್ಷರು. ಇನ್ನೇನು ಅವರು ಲಿಂಗದೊಳಗೆ ಆಗ್ತಾರೆ ಎನ್ನುವಂಥ ಸನ್ನಿವೇಶದಲ್ಲಿ ಮಠದ ಹಿರೇಮಠದ ಯಜಮಾನರಿಗೆ, ಮಕ್ಕಳಿಗೆ, ಭಕ್ತರಿಗೆ ಸೂಚನೆ ಕೊಡ್ತಾರೆ, ನೀವು ಕಾರ್ತಿಕ್ ತಲೇಖಾನದ ಅಪ್ಪಗಳವರನ್ನು ಕರೆದುಕೊಂಡು ಬರ್ರಿ, ಅವರು ಆರಾಮಿದ್ರೆ ಪಾದೋದಕರ ತಗೊಂಡು ಬರ್ರಿ ಅಂತ ಕಳಿಸ್ತಾರೆ.
ಪರೀಕ್ಷೆ ಸಂದರ್ಭಗಳು ಬದುಕಿನಲ್ಲಿ ಸೃಷ್ಟಿ ಆಗ್ತಾವೆ. ಸಿದ್ದಾಪುರ ಹಿರೇಮಠದ ಬಂಧುಗಳು ಮಠಕ್ಕೆ ಬಂದಾಗ ಕೇಳಿಕೊಂಡಾಗ ನಮ್ಮ ತಾಯಿ ಬಹಳ ದುಃಖಿತಳಾಗ್ತಾಳೆ. ಅಪ್ಪಗಳು ಊರಾಗಿಲ್ಲ, ಇಲ್ಲ ಅಲ್ಲಿ ಗುರುಗಳು ಸಿದ್ದಾಪುರ ಶರಣರು ಕೊನೆ ಗಳಿಗೆ ಇದ್ದಾರೆ, ನಿಮ್ಮ ನಿರ್ಧಾರಕ್ಕೆ ನಾವು ಬದ್ಧ. ಆ ಕ್ಷಣ ಅವರು ಸ್ನಾನ ಮಾಡಿ ಮಡಿಲಿಂದ ಆವಿಗೆ ಹಾಕೊಂಡು ಹೋಗ್ತಿದ್ರಲ್ಲ ದೇವ್ರ ಮನೆಯಲ್ಲಿ, ಹೋಗಿ ಅವರ ಆವಿಗೆ ಪಾದಕ್ಕೆ ಕಾಣೆ ಹೆಚ್ಚಿ ಒಂದು ಸ್ಟೀಲಿನ ಬೋಗಾಣಿಯನ್ನು ತೆಗೆದುಕೊಂಡು ಮಡ್ನೀರನ್ನು ಹಾಕಿ ಎರಡು ಆವಿಗೆ ಎತ್ತಿ ತೆಗೆದು, ಯಪ್ಪ ನಿನ್ನ ಭಾರ ಅಂತೇಳಿ ಗುರುಗಳು ಪಾದುಕೆಗೆ ಪೂಜೆ ಮಾಡಿ ತಿರುಳು ತೆಂಬಿಗೆ ಅಂತ ಬರ್ತಿದ್ವು ಅವಾಗ, ಅದ್ರಾಗ ಹಾಕಿ ಗಟ್ಟಿಯಾಗಿ ತಿರುವಿ ಶರಣರಿಗೆ ಮುಟ್ಸ್ರಿ. ನನ್ನ ಜೀವನದೊಳಗೆ ಗುರುವಿನ ವಿಷಯಕ್ಕೆ ಒಂದು ಸುಳ್ಳು ಹೇಳ್ತೇನೆ, ತಲೆ ಕನಪುಳು ಕೊಟ್ಟಾರ ಅಂತ ಹೇಳಿ.
ಆ ಕಡೆ ವರ್ಷ ಕೇದಾರ ಜಗದ್ಗುರುಗಳು, ರಂಭಾಪುರಿ ಜಗದ್ಗುರುಗಳನ್ನ ಕರೆಸಿ ಇಂಥ ಒಂದು ಸಣ್ಣ ಊರಿನೊಳಗ ಅಂತ ದೊಡ್ಡ ಜಗದ್ಗುರುಗಳ ಇಷ್ಟಲಿಂಗ ಪೂಜೆಯನ್ನ ಮಾಡಿಸಿ ನಮ್ಮ ನಿಮ್ಮೆಲ್ಲರನ್ನು ಕೂಡ ಪಾವನ ಮಾಡಿದ್ದಾರೆ. ಮತ್ತೆ ಮರಳಿ ಹಿಂದಿನ ಜಡಿಸಿದ್ದ ಶಿವಾಚಾರ್ಯರಿದ್ದಾಗ ಏನು ಗತವೈಭವದಲ್ಲಿ ಹಿರೇಮಠದ ವೈಭವ ಇತ್ತು, ಆ ಹಿರೇಮಠದ ವೈಭವವನ್ನು ಮತ್ತೆ ಈಗೆಲ್ಲರೂ ನಮಗೂ ನೋಡಲಿಕ್ಕೆ ಕರುಣಿಸಿದಾರೆ. ಅಂದ್ರೆ ಹಿರೇಮಠದ ಒಂದು ಕಾರ್ಯ ನಿಜಕ್ಕೂ ಕೂಡ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ಹೇಳಿ ಇನ್ನೂ ಹೆಚ್ಚು ಸದ್ಭಕ್ತರು ಕೂಡ ಅವರಿಗೆ ಬೆನ್ನೆಲುಬಾಗಿ ಇನ್ನೂ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಶ್ರೀಮಠದ ಜರುಗಲಿ ಎಂಬತಕ್ಕಂಥ ಆಶೆಯನ್ನು ವ್ಯಕ್ತಪಡಿಸಿ, ಜೊತೆಗೆ ಪರಮ ಪೂಜ್ಯರು 5 ದಿನಗಳಿಂದ ತಮ್ಮೆಲ್ಲರಿಗೂ ಕೂಡ ಪ್ರವಚನವನ್ನು ಮಾಡ್ಕೊಂಡು ಬಂದು ಅಚ್ಚುಕಟ್ಟಾಗಿ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅಂತ ಪರಮ ಪೂಜ್ಯರು ತಮಗ ಆಶೀರ್ವಚನ ಮಾಡಿದಾರೆ ಅಂದ್ರೆ ನಿಜಕ್ಕೂ ಕೂಡ ಪುಣ್ಯವಂತರು ತಾವೆಲ್ಲರೂ ಎಂಬತಕ್ಕಂಥ ಮಾತನ್ನು ಹೇಳಿ, ಸಮಯದ ಅಭಾವ ಇರೋದ್ರಿಂದ ಇನ್ನು ಪರಮ ಪೂಜ್ಯರು ಆಶೀರ್ವಚನವನ್ನು ದಯಪಾಲಿಸಿದ್ರೆ ಕಾರಣ ನಮ್ಮೊಂದೆರಡು ಮಾತು.
ಹಿರೇಮಠದ ಆವರಣದಲ್ಲಿ ಹಿರೇಮಠದ ಪ್ರಥಮ ಪಟ್ಟಾಧ್ಯಕ್ಷರಾದಂಥ ಲಿಂಗೈಕ್ಯ ಜಡಸಿದ್ಧ ಶಿವಯೋಗಿಯವರ 65ನೇ ಪುಣ್ಯಸ್ಮರಣೋತ್ಸವದ ಅಂಗವಾಗಿ 5 ದಿನಗಳ ಕಾಲ ನಿರಂತರ ಆಧ್ಯಾತ್ಮಿಕ ಪ್ರವಚನ, ಪೂಜ್ಯರಿಂದ ಆಶೀರ್ವಚನ. ಈ ದಿನ ಪೂಜ್ಯರ ಒಂದು ಇಷ್ಟಲಿಂಗ ಮಹಾಪೂಜೆಯ ಈ ಒಂದು ಸಮಯದಲ್ಲಿ ನಾವೆಲ್ಲರೂ ಧರ್ಮದ ಒಲವಿನತ್ತ ಚಿಂತನೆ ಮಾಡುವ ಒಂದು ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜನೆಗೆ ಈ ಒಂದು ಕಾರ್ಯಕ್ರಮದ ಆಯೋಜನೆಗೆ ತನು ಮನ ಧನ ಸೇವೆಯನ್ನು ಅರ್ಪಿಸಿ ಈ ಕಾರ್ಯಕ್ರಮಕ್ಕೆ ಮೆರುಗು ತಂದಿರತಕ್ಕಂಥ ಎಲ್ಲ ದಾಸನಾಳ್ ಹಿರೇಮಠದ ಭಕ್ತವೃಂದಕ್ಕೆ ಮತ್ತೊಮ್ಮೆ ದಾಸನಾಳ್ ಹಿರೇಮಠ ಸಂಸ್ಕೃತಿ ಪ್ರತಿಷ್ಠಾನ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಇತ್ತೀಚಿನ ದಿನಮಾನಗಳಲ್ಲಿ ಸುಮಾರು 5 ದಿನಗಳ ಪ್ರವಚನ ಆಧ್ಯಾತ್ಮಿಕ ಚಿಂತನೆಯಲ್ಲಿ ನನಗನ್ಸಿದ್ದಿಷ್ಟೇ, ನಮ್ಮೆಲ್ಲರಿಗೂ ಈಗಿನ ಸಮಯದಲ್ಲಿ ಶಿಕ್ಷಣ ಅತ್ಯಗತ್ಯ. ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಸಂಸ್ಕಾರನೂ ಅಷ್ಟೇ ಮುಖ್ಯ. ಯಾಕಂದ್ರೆ ಮಾನವೀಯ ಮೌಲ್ಯಗಳನ್ನು ತುಂಬಲು, ಸಂಸ್ಕಾರಗಳನ್ನು ಕಲಿಸಲು ಮಠ ಮಾನ್ಯಗಳು, ಧರ್ಮ ಸಭೆಗಳೇ ಮುಖ್ಯವಾಗಿದೆ. ಆ ಮುಖ್ಯ ವಾಹಿನಿಯನ್ನು ನಾವು ಸಮಾಜಕ್ಕೆ ತಂದುಕೊಡಲು ನಮ್ಮ ಸಣ್ಣ ಪ್ರಯತ್ನ ಈ ದಾಸನಾಳ್ ಹಿರೇಮಠ ಸಂಸ್ಕೃತಿ ಪ್ರತಿಷ್ಠಾನ ವತಿಯಿಂದ ಅಂತ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮಲ್ಲಿ ಎಲ್ಲರಿಗೂ ಸಮಯದ ಅಭಾವ ಇದೆ ಈಗಿನ ಸಮಯದಲ್ಲಿ. ಇಂಥ ಸಮಯದಲ್ಲಿ ಕೂಡ ಸತತ 5 ದಿನಗಳ ಕಾಲ ನಮ್ಮ ಧರ್ಮ ಚಿಂತನೆಗೆ ತಮ್ಮ ಸಮಯ ಕೊಟ್ಟು ಈ ಧರ್ಮದ ಕಾರ್ಯದಲ್ಲಿ ತಾವೆಲ್ಲರೂ ತೊಡಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ತಾವೆಲ್ಲರೂ ಕಾರಣೀಭೂತರಂತ ನಾನು ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿಯಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಏನು ಪೂಜ್ಯರು ನಮಗೆ ತಿಳಿಸಿರುವಂತೆ ಸನ್ಮಾರ್ಗದಲ್ಲಿ ನಡೆಯಲು, ಧರ್ಮ ಕಾರ್ಯಗಳು ನಡೆಯಲು ದುಡ್ಡು ಮುಖ್ಯ ಅಲ್ಲ, ದೊಡ್ಡ ಮನಸ್ಸು ಮುಖ್ಯ. ಆ ಮನಸ್ಸಿರ್ತಕ್ಕಂಥ ಈ ದಾಸನಾಳ್ ಗ್ರಾಮದ ಭಕ್ತರಿಗೆ ಮುಂದಿನ ದಿನ ಈ ತರ ಕಾರ್ಯಕ್ರಮಗಳಲ್ಲೂ ಆ ಭಗವಂತ ಜಡಸಿದ್ದ ಶಿವಯೋಗಿ ನಮ್ಮೆಲ್ಲರಿಗೂ ಶಕ್ತಿ ಚೈತನ್ಯ ತುಂಬಲಿ ಅಂತ ಕೇಳಿಕೊಳ್ಳುತ್ತಾ.